ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಸೊ ತುಂಬ ದಿನ ಆದಮೇಲೆ ನಾನು ಲೈವ್ ಬಂದಿದ್ದೀನಿ. ಯಾರೆಲ್ಲ ಲೈವ್ ಇದ್ದೀರಾ, ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಬಿಗ್ ಬಾಸಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಸ್ ಯಾರು ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಗಿಲ್ಲಿ ಅಣ್ಣ ಅವರು. ಸೊ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ವೋಟ್ ಮಾಡ್ತೀವಿ. ನಿಮ್ಮ ಒಂದು ಕಂಟೆಸ್ಟೆಂಟ್ ಯಾರು ಮತ್ತು ನಿಮಗೆ ಯಾರು ಇಷ್ಟ ಆಗಿದ್ದಾರೆ ಬಿಗ್ ಬಾಸಲ್ಲಿ? ಸೊ ನೀವು ನನಗೆ ಲೈವಲ್ಲಿ ಚಾಟ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆದಮೇಲೆ ನಾನು ಲೈವ್ ಬಂದಿರೋದು ಇವತ್ತು. ಯಾರೆಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ನನ್ನ ಕಂಟೆಂಟ್ ಹೋಗಿ ಚೆಕ್ ಮಾಡಿ, ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ವೆರಿ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ದಿನ ಆದಮೇಲೆ ನಾನು ಲೈವ್ ಬಂದಿರೋದು. ಸೊ ಎಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಎಲ್ಲರೂ ಹೇಗಿದ್ದೀರಾ? Very good evening. Coffee ಆಯಿತಾ? ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಯಾರೆಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಲೈವ್ ಚಾಟ್ ಕೂಡ ಇಲ್ಲ ಆನ್ ಇರುತ್ತೆ. ಸೊ ನೀವು ಲೈವ್ ಚಾಟ್ ಮಾಡ್ಬೋದು. ಆ್ಯಂಡ್ ಬಿಗ್ ಬಾಸಲ್ಲಿ ನಿಮಗೆ ನೆಚ್ಚಿನ ಕಂಟೆಸ್ಟೆಂಟ್ ಯಾರು, ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನು ನೀವು ನನಗೆ ಲೈವ್ ಚಾಟಲ್ಲಿ ತಿಳಿಸ್ಬೋದು. ಎಲ್ರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ದಿನ ಆದಮೇಲೆ ನಾನು ಲೈವ್ ಬಂದಿದ್ದೀನಿ. ಯಾರೆಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.
ಎಲ್ಲರೂ ಕಾಫಿ ಆಯಿತಾ? Very good evening. ಯಾರೆಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಹೋಗಿ ನನ್ನ ಕಂಟೆಂಟ್ ಚೆಕ್ ಮಾಡಿ, ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್. ತುಂಬ ದಿನ ಆದಮೇಲೆ ಲೈವ್ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಲ್ಲರೂ ವೆರಿ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಮಧ್ಯಾಹ್ನ ಊಟ ಏನು ಸ್ಪೆಷಲು? ತುಂಬ ದಿನ ಆದಮೇಲೆ ನನ್ನ ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ ನನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಲೈವ್ ಬಂದಿದ್ದೀನಿ.
తర్వాత ఏదో మళ్ళీ
ಎಲ್ಲ ಲೈವ್ ಇದ್ದೀರಾ? ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ವೆರಿ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಯಾರೆಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.
ప్రాణం తప్ప అన్నీ తీసుకెళ్ళిపోయాడు సార్. పెంచి పెద్ద చేసిన మేనమామ ఏదో ఆవేశంలో చేయి చేసుకున్నాడే అనుకో, అని దాన్ని కొట్టేస్తాడు వాడు. నా మనసు తప్ప ఊళ్ళో వాళ్ళందరూ అలాగే అనుకుంటారు.
ಎಲ್ಲರೂ ಹೇಗಿದ್ದೀರಾ?
అసలు కారణం తెలియడానికి
ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಮಧ್ಯಾಹ್ನ ಏನು ಸ್ಪೆಷಲು? ಊಟ ಆಯ್ತಾ ಎಲ್ಲರದು?
లేదంటే మీ అబ్బాయిని నాతో మాట్లాడి వేరే వాడికి పెళ్లి పంపించాను.
మీ అన్న ప్లీజ్, నేను తప్పని తెలిస్తే మీరు అసలు ఇక్కడికి వచ్చేటోరే కాదు. ఆయన ఎంతకాలం ఆగుకున్నా నేను
నువ్వు ఉండవమ్మా. తండ్రి గారికి పడే బాధ ఏంటో నాకు తెలుసు. ప్రేమ మీద పెళ్లి మీద విరక్తి వచ్చి నా కూతురు బెంగళూరు వెళ్ళి ఉద్యోగం చేసుకుంటుంది. దాన్ని వేరే పెళ్లి చేసుకోమని నువ్వే ఒప్పించాలి.
అవసరం లేదు, మా వాడు వస్తాడు. పెళ్లి పెళ్లి అని ఒకేసారి జరుగుతుంది.
వస్తాడు వస్తాడు, ఎందుకు వస్తాడు, ఎప్పుడు వస్తాడు? వాన పెట్టి ఎండకు వస్తాడు, గాలి బట్టి వస్తాడా? అదో విచిత్రం నీ
Hi hi hi, very good evening. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ದಿನ ಆದಮೇಲೆ ನಾನು ಲೈವ್ ಬಂದಿದ್ದೀನಿ ಗೈಸ್. ಸೊ ಎಲ್ಲ ವ್ಯೂವರ್ಸ್ಗೂ ನನ್ನ ಸಬ್ಸ್ಕ್ರೈಬರ್ಸ್ಗೂ ಲೈವ್ ಬಂದು ಮಾತಾಡೋಣ ಅಂಥೇಳಿ ಇವತ್ತು ಲೈವ್ ಬಂದಿದ್ದೀನಿ. ಸೊ ಎಲ್ರಿಗೂ ವೆರಿ ಗುಡ್ ಈವ್ನಿಂಗ್. ಮಧ್ಯಾಹ್ನ ಊಟ ಆಯಿತಾ? ಆ್ಯಂಡ್ ಈಗ ಕಾಫಿ ಆಯಿತಾ? ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಹೇಗಿದ್ದೀರಾ?
నా మీద కోపం ఖచ్చితంగా వస్తాడు.
ఎందుకంటే వాడు వెళ్ళింది నీ మీద కోపంతో కాదు.
అంటే వాడు ఎందుకు వెళ్ళిపోయాడో నీకు తెలుసా?
తెలుసా? తెలుసా కదా నీకు? నువ్వు ఆగు. ఏం చెప్పేవాడిని పంపించేశావు, ఏం చెప్పేవాడు నాకు ఫోన్ చేసావు నాన్న?
వాడు కథ స్టేషన్ నుంచి వెళ్ళిపోయాడు.
రే కార్తీక్, ఎవరు చెప్పు నాన్న?
చీకటి జరిగిన రోజు ఇంతకంటే పెద్ద ప్రమాదం రాబోతుందని అమ్మమ్మ మాటల్లో చెప్పింది. తను చెప్పిన జాతకంలో ఎంత నిజం ఉందో తెలుసుకోవడానికి ఆ రోజు పూజ గదిలోకి వెళ్ళాను.
Hi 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 Bhuvan, hi Bhuvan. Kannada ಬರುತ್ತೆ? ಹೌದು, ನಾವು ಕನ್ನಡದವರೇ, ಕನ್ನಡನೇ ಬರುತ್ತೆ, ಮಾತಾಡಿ. ಹೇಗಿದ್ದೀರಾ? ಕಾಫಿ ಆಯಿತಾ? ಎಲ್ಲಿಂದ ಚಾಟ್ ಮಾಡ್ತಿದ್ದೀರಾ? Thank you so much live join ಆಗಿದ್ದಕ್ಕೆ. ಸೊ ಎಲ್ಲ ಲೈವ್ ಇದ್ದೀರಾ? ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ನನ್ನ ಚಾನಲ್ ಹೋಗಿ ನನ್ನ ಕಂಟೆಂಟ್ ಚೆಕ್ ಮಾಡಿ, ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ಇನ್ನು ಎರಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಗೈಸ್.
నేను చాలా బాధపడ్డాను.
HM tech, ಯಾವ ಊರು? ನಮ್ಮದು Karnataka, Bengaluru brother. Thank you so much live join ಆಗಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾರೆ. Thank you so much. ಎಲ್ಲ ಲೈವ್ ಇದ್ದೀರಾ? ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Welcome to our live.
మామయ్య ఆర్మీకి వెళ్ళాల్సిన ఆ విషయాన్ని నా కోసం ఎంత కష్టమైనా సరే అదే ఆర్మీకి వెళ్ళి జాయిన్.
ಎಲ್ರಿಗೂ ವೆರಿ ಗುಡ್ ಈವ್ನಿಂಗ್. ಯಾರೆಲ್ಲ ಲೈವ್ ಇದ್ದೀರಾ? ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ guys.
నీకోసం కొత్తగా ఒక జాతకం ఉంటుంది.
Hi hi OQPQ IQPQ channel. Okay, hi Bhuvan, hi hi hi, very good evening. Welcome to our live. Thank you so much live join ಆಗಿದ್ದಕ್ಕೆ. ಎಲ್ಲ ಲೈವ್ ಇದ್ದೀರಾ? ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಸೊ ಕಾಫಿ ಆಯಿತಾ? ಮಧ್ಯಾಹ್ನ ಊಟ ಏನು ಸ್ಪೆಷಲು? ಎಲ್ಲ ಲೈವ್ ಇದ್ದೀರಾ? ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ನನ್ನ ಚಾನಲ್ ಹೋಗಿ ನನ್ನ ಚಾನಲ್ ಕಂಟೆಂಟ್ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆ್ಯಂಡ್ ಈಗಂತೂ ಬಿಗ್ ಬಾಸಲ್ಲಿ ಗಿಲ್ಲಿ ಅಣ್ಣ ಅವ್ರದ್ದೇ ಫುಲ್ ಹವಾ. ಯಾರೆಲ್ಲ ಗಿಲ್ಲಿ ಅಣ್ಣ ಫ್ಯಾನ್ಸ್ ಇದ್ದೀರಾ, ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.
ఈ సంగతి నేను మీకు అనుకోలేదు.
ಎಲ್ರಿಗೂ ವೆರಿ ಗುಡ್ ಈವ್ನಿಂಗ್. ತುಂಬ ದಿನ ಆದಮೇಲೆ ನಾನು ಲೈವ್ ಬಂದಿದ್ದೀನಿ. Welcome back to my channel, welcome to Malabharath Kannada live. ಯಾರೆಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ನನ್ನ ಚಾನಲ್ ಹೋಗಿ ನನ್ನ ಕಂಟೆಂಟ್ ಚೆಕ್ ಮಾಡಿ, ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ವೆರಿ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. ಮಧ್ಯಾಹ್ನ ಊಟ ಆಯಿತಾ? ಆ್ಯಂಡ್ ಇವಾಗ ಕಾಫಿ ಆಯಿತಾ? ಯಾರೆಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಆ್ಯಂಡ್ ನನ್ನ ಚಾನಲ್ ಹೋಗಿ ನನ್ನ ಚಾನಲ್ ಕಂಟೆಂಟ್ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಕೂಡ ಮಾಡಿ. ಎಲ್ಲರೂ ಹೇಗಿದ್ದೀರಾ? Very good evening. ಯಾರೆಲ್ಲ ಲೈವ್ ಇದ್ದೀರಾ, ಲೈವ್ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗಾಯ್ಸ್.
ಎಲ್ರಿಗೂ ವೆರಿ ಗುಡ್ ಈವ್ನಿಂಗ್.
అర్జున్ బాబు, అమ్మాయి బాగుందా?
ಯಾರೆಲ್ಲ ಲೈವ್ ಇದ್ದೀರಾ, ಪ್ಲೀಸ್ ಲೈವ್ ಜಾಯ್ನ್ ಆಗಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಓಕೆ ಗೈಸ್, ಸೊ ನಾನು ಮತ್ತೆ ಲೈವ್ ನಾಳೆ ಜಾಯಿನ್ ಮಾಡ್ತೀನಿ. ಸೊ ಎಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ ಅವರೆಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ಲೈವಲ್ಲಿ ಸಿಗ್ತೀನಿ. ಅಲ್ಲಿ ತನಕ thank you, take care, bye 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 guys, bye. ಜುಟ್ಟಿದ್ದು ಹೋಗಬೇಕು.